ಆ ಗೌರಮ್ಮನ ಬಗ್ಗೆ ಬೇಡ ನಾವು ಮಾತಾಡೋದು. ಯಾ ಎಲ್ಲವರು ಗೌರಮ್ಮನ ಇಡ್ತಾರೆ, ಗಣಪತಿ ಇಡ್ತಾರೆ, ಅದಕ್ಕೆ ನಮ್ದು ವಿರೋಧಿಲ್ಲ. ವಿಶೇಷವಾಗಿ ಇಂದಿನ ತಪಸ್ಸು ಒಂದು ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಸಾವಿರ ಉಚ್ಛ್ವಾಸ ನಿಶ್ವಾಸ ಅಂತಾರೆ ವಿಜ್ಞಾನಿಗಳು. ಎರಡು ಕೋಟಿ ಜಪ ಮಾಡಿ ಎಷ್ಟು ವರ್ಷ ತಗೊಂಡಿರ್ಬೇಕು ಉಸಿರಾಟ? ಒಂದ್ ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಸಾರಿ ಉಸಿರಾಟ ಅಂತ ಇದು ಕೇಳಿದೆಲ್ಲ. ಅವರು ಎರಡು ಕೋಟಿ ಅದನ್ನು ಪಂಚಾಕ್ಷರಿ ಮಂತ್ರವನ್ನು ಜಪಿಸಿ ಆ ಮಂತ್ರ ತಯಾರಾದ್ರೆ ಎಷ್ಟು ವರ್ಷ ತಗೊಂಡಿರ್ಬೇಕು? ಅದು ಯಾರಿಗೋಸ್ಕರ ಮಾಡಿದ್ರು? ಲೋಕಕ್ಕೋಸ್ಕರ ಮಾಡಿದ್ರು. ಅವರು ನೂರ ಹತ್ತು ವರ್ಷ ಬದುಕಿದ್ರು ಅಂತಾರೆ. ಅರ್ಧ ಆಯುಷ್ ಅದಕ್ಕೆ ಹೋಗಿದೆಯಲ್ಲ. ಅಂದ್ರೆ ವಿಶೇಷವಾಗಿ ಈ ನಾಡು ಯೋಗಿಗಳು, ತಪಸ್ವಿಗಳು, ಸನ್ಯಾಸಿಗಳು ಭೂಮಿ. ಇವತ್ತೇನು ಇವತ್ತು ನಾವು ನೋಡ್ತೀವಲ್ಲ, ಸನ್ಯಾಸಿಗಳು ಕೊಟ್ಟಿರೋದೇ ನಿಮ್ಮ ಆಪರೇಷನ್ ಆಗಲಿ ಮೆಡಿಸಿನ್ ಆಗಲಿ ಅವೆಲ್ಲ ಅವ್ರು ಕೊಟ್ಟಿರೋದೇ ಅವ್ರು ಮುಂದುವರಿತಿರೋದು, ಹೊಸದಾಗಿ ಏನಿಲ್ಲ. ಅಂಥವ್ರು ಮಾಡಿದ್ರಿಂದ ಈ ರೀತಿ ಭಂಗ ಆಯ್ತಲ್ಲ. ಭಂಗ ತಪಸ್ ನಮಗೇನು ಯೋಚನೆ ಇಲ್ಲ, ಮಾಡ್ಲಿ ಪಾಪ ಅವರು ನಮ್ಮ ಹುಡುಗರೇ ಮಾಡ್ಲಿ. ನಾವು ಏನು ಬಂದಿತ್ತು ನೂರ ಎಪ್ಪತ್ತು ಬಂದಿತ್ತಲ್ಲ, ಅದು ಜಾಗ ಸ್ಥಾಪನೆ ಮಾಡಿದೀವಲ್ಲ, ಆ ಜಾಗ ಪರಿಚಯಿಸ್ರಿ ಭಕ್ತಾದಿಗಳಿಗೆ. ನಮಗೆ ಎಲ್ಲ ಕಡೆಯಿಂದ ಫೋನ್ ಬರ್ತಾ ಇದೆ ಕೇಳಿದ್ರು, ಅದನ್ನು ಪರಿಚಯ ಮಾಡ್ಕೊಡಿ.
ವರ್ಷ ವರ್ಷ ಅಲ್ಲೇ ಮಾಡ್ತೀರಾ?
ಇನ್ನಲ್ಲೇ ಮಾಡ್ತೀವಿ, ಅಲ್ಲಿ ದೇವಸ್ಥಾನ ಕಟ್ಟಿಸ್ತೀವಿ, ಪರ್ಮನೆಂಟ್ ಕಟ್ಟಿಸ್ತೀವಿ. ಗೌಡ್ರ ಮನೆ ಹತ್ರ ಮೂಲ ಇರುತ್ತೆ, ಮುಂದೆಲ್ಲ ಒಂದು ದೇವಸ್ಥಾನ ಕಟ್ಟಿಸ್ತೀವಿ.
ಗುರುಗಳೇ, ನಿಮಗೆ ವ್ರತ ಮಾಡ್ಬೇಕಾದ್ರೆ ಬೆಂಕಿ ಯಾವಾಗ?
ಹಂಗಲ್ಲ, ಅದು ಜಲ, ಅಗ್ನಿ, ಪೃಥ್ವಿ, ವಾಯು ಅಂತ ಇರ್ತದೆ. ಅದು ಮೊದಲಿಂದ ರೂಢಿ ಇರ್ಬೇಕು, ಒಂದೇ ಸರಿ ಮಾಡೋಕ್ಕಾಗಲ್ಲ ಅದನ್ನ. ಇದು ಪಂಚಾಗ್ನಿಯಿಂದ ಒಂದು ಚೌಕ ಇರುತ್ತೆ, ಎಷ್ಟು ದಪ್ಪ ಕೂಟದಲ್ಲಿ ಗಟ್ಟಿ ಚೆಂಡ ಹಾಕ್ತಾರೆ, ತಲೆ ಮೇಲೆ ಬರುತ್ತೆ ಐದು. ಆ ಮಧ್ಯದಲ್ಲಿ ಬಾಳೆ ಎಲೆ ಮೇಲೆ ಕುತ್ಕೊಂಡು ನಾವೇನು ಯೋಚನೆ ಮಾಡ್ಕೊಂಡು ಜಪ ಮೂರ್ ತಾಸು ಮಾಡ್ತೀವಿ, ಅದು ಅರ್ಥವಾಗುತ್ತೆ. ಅವಾಗಲೇ ಇದು ಅರ್ಧ ಆಗ್ಲಿಲ್ಲ. ಒಂದು ಗೌರಮ್ಮಂದು ಭಂಗ ಅಂತ ಆಯ್ತು. ಇನ್ನೊಂದು ಜೋಶಿ ಮಠ ಅದೆಲ್ಲ ಮುಳುಗ್ತಲ್ಲ, ಅವಾಗ ಹೇಳಿದ್ ನಾನು ಹಿಮಾಲಯಕ್ಕೆ ತೊಂದರೆ ಆಗುತ್ತೆ, ಜೋಶಿ ಮಠವನ್ನು ಮುಳುಗ್ತೇವೆ ಬದಲಿ ಅಂತ ಹೇಳಿದಲ್ಲ, ಅವಾಗಲೇ ಹೇಳಿದ್ ನಾನು. ಇದು ಹೇಳೋ ಉದ್ದೇಶ ಏನಂದ್ರೆ, ಕೊಡಿ ಮಠಕ್ಕೂ ಗೌರಮ್ಮನವ್ರಿಗೂ ಇಂಥ ಸಂಬಂಧ ಇದೆ. ಎಷ್ಟು ಬೆಂಕಿ ಬಿದ್ದಾಗ ನನ್ನ ದೊತ್ತಲ್ಲಿದ್ದಾಗ ಒಂದು ಅಜ್ಜಿ ಈಗ ತೆಗಿತಾ ಇತ್ತು, ಕಣ್ಣ ಸ್ವತಃ ನೋಡಿದ್ದೆ ನಾನು. ಪಕ್ಕದ ಬಟ್ಲ ಜೇನುತುಪ್ಪ ಇಟ್ಟಿದ್ದೆ, ಅದನ್ನು ಹಚ್ತಾ ಇತ್ತು. ನಾನು ಯಾವ ಆಸ್ಪತ್ರೆಗೂ ನಮ್ಮ ಹುಡುಗರಿಗಂತೂ ಎಲ್ಲ ಇಷ್ಟು ಓದಿತ್ತಿದ್ದಲ್ಲ, ಒಂದು ವಾರ ರೆಸ್ಟ್ ತಗೊಂಡು ಆ ಜೇನುತುಪ್ಪಕ್ಕೆ ಹೋಯ್ತು. ಹಿಂದೆ ಹಾ ಹ್ಮ್ ಎಲ್ಲ ಕೆಮ್ಮು ಚೆನ್ನಾಗಿ ಹೋಗ್ಬಿಟ್ಟಿತ್ತು.
ಮೆಡಿಸಿನ್ ಯಾವ್ದು ಎಲ್ಲ ಕೆಂಪು ಕಾಣ್ತದೆ, ಚೆನ್ನಾಗಿ ಕೆಂಪುಗೆ.
ಈ ಹುಡುಗರೆಲ್ಲ ಸ್ವಾಮಿಗಳು ಹೋಗ್ತಾರೆ ಅಂತ ನಾ ಹೋದ್ರು ಹೋಗ್ಲಿ ಬಿಡ್ರಪ್ಪ ಅಂತ ಹೇಳಿದೆ. ಜೇನುತುಪ್ಪ ಸಾವಿರದ ಹಿಂದೆ ಅನೇಕ ಕಾಲ ಈ ಮಠದ ಸ್ವಾಮಿ ಆದವನಿಗೆ ಹನ್ನೆರಡು ವರ್ಷ ದಾಟಿದ್ರೆ, ಕ್ರಮವಾಗಿದ್ರೆ ಆಕೆ ಮಾತಾಡ್ತಾಳೆ. ಸ್ವಾಮಿ ಹತ್ರ ಯಾವ ರೂಪದಲ್ಲಾದ್ರೂ ಮಾತಾಡ್ತಾಳೆ, ಕಷ್ಟಗಳು ಹೇಳ್ಕೊಡ್ತಾರೆ. ಅದು ನಮ್ಮ ಅನುಭವ. ಎಲ್ಲಿ ನಿಧಿ ಇರುತ್ತೆ ಅಲ್ಲಿ ವಿಧಿ ಕಾಣ್ತದೆ. ಅವರು ದೊಡ್ಡವರು ಹೇಳಿದ್ರು ಎಲ್ಲಿ ಬೆಂಕಿ ಬಂಗಾರ ಹುಟ್ಟಿಸ್ಬೇಡ್ರಿ ಅಂತ. ಈ ನಾವೇ ಮಾಡಿದ್ವಿ ಊಟ ಗೀಟ ಹಾಕ್ಲಿ ಅಂತೇಳಿ ಭಕ್ತರಿಗೆ ಹೇಳಿದ್ವಿ, ಅದು ಕೂಡಿ ಬಿಡ್ತು. ಈಗ ಅದು ಗದ್ದಲ, ಗೌರಮ್ಮ ಗದ್ದಲಲ್ಲ, ಆ ದುಡ್ಡಿನ ಗದ್ದಲ ಅಷ್ಟೇ. ಗೌರಮ್ಮನ ಯಾರಪ್ಪ ಯಾರೋ ಮುಟ್ಲಿ. ನಾನು ಹೇಳಿದೆ ಇವರಿಗೆ, ನೀವು ದುಡ್ಡಿಗೋಸ್ಕರ ಮಾಡಕ್ ಹೋಗ್ಬೇಡ್ರಿ. ಹಿಂದೆ ಗುರುಗಳು ನಿಮ್ಮ ಮಧ್ಯಾಹ್ನಕ್ಕೆ ಒಂದು ಆಶೀರ್ವಾದ ಮಾಡಿದ್ದಾರೆ, ಒಂದು ಗುಡ್ಲ ಹಾಕ್ಕೊಂಡು ಮಾಡ್ರಪ್ಪ, ಪೂಜೆ ಮಾಡ್ರಿ, ಬಿಡ್ಬೇಡ್ರಿ ಅದನ್ನ, ಮೂರು ವರ್ಷ ಆಯ್ತಲ್ಲ ಅಂತೇಳಿ ಹೇಳಿದ್ವಿ. ಇವರು ಸಾಲ ಸೂಲ ಮಾಡಿ ಏನೋ ಅದೊಂದು ಜಾಗ ಕೊಟ್ಕೊಂಡು ಮೂವತ್ತೈದು ಲಕ್ಷಕ್ಕೆ ಆ ಜಾಗ ತಗೊಂಡಿರೋದು. ಅವನು ಬೇರೆಯವ್ರಿಗೆ ವ್ಯಾಪಾರ ಆಗಿಬಿಡುತ್ತು. ಅವನು ನಮ್ಮ ಒಂದು ಮಾತು ಹಿಂದೆ ಅದು ಒಂದು ಕ್ಷೇತ್ರ ಆಗುತ್ತೆ ಕಣೋ ಅಂತ ಹೇಳಿದ್ ನಾನು ಮೂವತ್ನಾಲ್ಕು ವರ್ಷದಲ್ಲಿ. ಅದೇ ಬಿಡ್ರಿ, ಈ ಕ್ಷೇತ್ರ ಆಗ್ತ ನೋಡ್ರಿ, ಅದು ಮುಂದೆ ಆಗ್ತದೆ.
ಈಗ ನಿನ್ನೆ ಒಬ್ರು ಹದಿನೈದು ಲಕ್ಷ ಕೊಡ್ತೀವಿ.
ಹಾ,
ದೇವಸ್ಥಾನ ಕಟ್ಕೊಂಡು ನಾನು ಹದಿನೈದು ಲಕ್ಷ ಕೊಡ್ತೀನಿ, ಒಬ್ರು ಮೊನ್ನೆ ಬಂದು ಹೇಳೋದು. ಅವರೇ ದೇವಸ್ಥಾನ ಕಟ್ಟಿ ಹದಿನೈದು ಲಕ್ಷ ಕೊಡ್ತೀವಿ, ದುಡ್ಡು ಕೊಡಂದ್ರೆ ಬಹಳ ಜನ ಇದ್ದಾರೆ.
ಇಲ್ಲಿ ಆ ವಿಷಯ ಬೇಡ. ಆ ತಪಶಕ್ತಿ ಅಂತಕ್ಕಂಥದ್ದು ಜಗತ್ ಕಲ್ಯಾಣಕ್ಕಿದೆ, ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಒಂದು ದೃಷ್ಟಿ ನೋಡಿದ್ರೆ ಸಾಕು. ಅದಕ್ಕೊಂದು ನೋಡಿ, ನಾವಂತೂ ನಿಮ್ಗೆ ಹೇಳ್ಬಾರ್ದು ಪ್ರಶ್ನೆಯಲ್ಲಿ, ಆದರೂ ಹೇಳ್ತೀನಿ. ಆ ಡಿ ವೈ ಎಸ್ ಪಿಗೆ ಹೇಳಿದೆ ನಾನು, ಅವನೇನೋ ಹೇಳಕ್ ಬಂದ ಕೋರ್ಟ್ಗೆ ಹೋಗ್ರಿ ಈಗ ನೋಡಪ್ಪ, ಇಲ್ಲ ಇಲ್ಲಿಂದ ಮುಂದಕ್ಕೆ ಗೌರವ ವಿಚಾರವಾಗಿ ನಿನಗೇನಾರು ಹೇಳಿದ್ರೆ ನಿನ್ನ ಬೂಟ್ಸಲ್ಲಿ ನನಗೆ ಹೊಡೆಯಿಂದೆ ಅವನಿಗೆ. ಮೇಲೆ ಹೇಳಿಂದ ಮೇಲೆ ಹೇಳ್ತೀನಿ ನಾನು, ಈ ಮೇಲೆ ಹೇಳಲ್ಲ ಅಂದೆ. ನಿನ್ನೆ ಒಂದು ನನ್ನ ಕಾರ್ನ ಅಡ್ಡ ಹಾಕಿರ್ ಬಂದ್ರೆ ಅವ್ರು ಬರ್ತಾ, ತಪ್ಪಾಯ್ತು ಸ್ವಾಮಿ, ನಿಮ್ಮ ಇನ್ಸ್ಪೆಕ್ಟರ್ ಬಂದು ನನಗೆ ಹೇಳ್ದ, ಹೊಡೆಯಂಗಿಲ್ಲ. ಬಾಣವ್ರ ಸಬ್ ಇನ್ಸ್ಪೆಕ್ಟರ್ ಹೇಳ್ದ, ನಾವು ಯಾವತ್ತೂ ಒಳ್ಳೇದಾಗಲಿ ಕೆಟ್ಟದ್ದು ಬಯಸಲ್ಲ ನಾವು, ಅವ್ರಿಗೆ ಆರೋಗ್ಯ ಚೆನ್ನಾಗಾಗಲಿ. ಒಂದು ಶಕ್ತಿ ಕೆಣಕಿರೆ ಏನಾಗುತ್ತೆ ಅನ್ನೋದು ಜಗತ್ತು ತಿಳ್ಕೋಬೇಕು.
ಈ ಒಂದು ಮೂರು ಸತ್ಯ ಘಟನೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ, ನೀವು ನೋಡಿ ಅದನ್ನ ಹೆಂಗೆ ಮಾಡ್ಕೊಡ್ತೀರ. ನಮಗೆ ಅವ್ರು ಇಡ್ತಾ ಇದ್ದಲ್ಲಿ ಇಟ್ಟಿದ್ದೀವಿ, ತಂದು ಧರಿಸು ಅಂತ. ಅವಾಗ ನೋಡಿದ್ರೆ ಒಂದು ಹತ್ತಿ ಸುತ್ತಿಕ್ಕಿದ್ರಂತೆ ಮುಕ್ತಿ. ಆ ಒಂದು ಮುಕ್ತಿ ಇವತ್ತು ಧರಿಸ್ತಾ ಇದೆ. ಗೌರಮ್ಮನಿಗಿಂತ ವಿಶೇಷವಾಗಿ ಆ ಒಂದು ಮುಕ್ತಿಯ ಮಹತ್ವ ದರ್ಶನ ಅಂತ. ಇವತ್ತು ನಮ್ಮ ಜನ ತಿರುಪತಿಗೆ ಹೋಗ್ತಾರೆ, ಕೇದಾರಕ್ಕೆ ಹೋಗ್ತಾರೆ, ಶ್ರೀಶೈಲಕ್ಕೆ ಹೋಗ್ತಾರೆ, ಆಮೇಲೆ ಎಲ್ಲ ದೊಡ್ಡ ದೊಡ್ಡ ಪುಣ್ಯ ಸ್ಥಳಕ್ಕೆಲ್ಲ ಹೋಗ್ತಾರೆ, ಮುಸ್ಲಿಮರು ಮೆಕ್ಕಾಕ್ ಹೋಗ್ತಾರೆ ಹೋಗ್ತಾರೆ ಯಾತಿ ಎಲ್ಲಿಂದ್ರೆ ದರ್ಶನ ದರ್ಶನ ಭಾಗ್ಯದಿಂದ ಎಲ್ಲ ಮೋಕ್ಷ ಸಿಗ್ತದೆ, ಪ್ರಾಪ್ತಿ ಆಗ್ತದೆ. ಹಂಗೆ ಈ ಮುಕ್ತಿಯಲ್ಲಿ ವಿಶೇಷವಾದ ಒಂದು ಮಹತ್ವ ಇದೆ. ಅಲ್ಲಿ ಯಾವುದೇ ವಿಧವಾದ ಜಾತಿ ಮತ ಪಂಥ ಇಲ್ಲದೆ ಎಲ್ಲರೂ ಸೇವೆ ಮಾಡಕ್ಕೆ ಅವಕಾಶ ಇದೆ, ದರ್ಶನಕ್ಕೆ ಅವಕಾಶ ಇದೆ. ಮೊದಲು ಕೆಲವೊಂದು ಕಟ್ಟುಪಾಡುಗಳಿದ್ದಾವೆ, ಅದನ್ನ ಹೊರಗೆ ತಂದು ಕೊಟ್ಟುಕೊಂಡು ಎಲ್ಲರೂ ಮಾಡ್ಬೋದು, ನೀರಿಗೆ ಬಿಡ್ಬೋದು. ಈಗ ನಡ್ಕೊಂಬರ್ತಂಥ ಕಾಲದಲ್ಲಿ ಏನಾಯ್ತು, ಇತ್ತೀಚೆಗೆ ಮೂರು ವರ್ಷದ ಘಟನೆ, ಮುಕ್ತಿ ಕೊಡಕ್ಕೆ ನಾವು ಹೋಗ್ಬೇಕು ಅಂತೆಲ್ಲ ಆಯ್ತು. ಅಲ್ಲಿ ಏನ್ ನಡೆದಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ಅದಕ್ಕೆ ಪೂರ್ವದಲ್ಲಿ ಒಂದು ಘಟನೆ ಹೇಳ್ತೀನಿ ನಿಮಗೆ, ನಡೆದದ್ದು ಒಂದು ಸತ್ಯ ಘಟನೆ. ನಾವು ಪೂಜೆ ಕೂತಾಗ ವಿಭೂತಿ ತರಿಸ್ತೀವಿ ಹಣಿಗೆ. ಆ ಸಾಯಂಕಾಲ ಪೂಜೆಯಲ್ಲಿ ಧರಿಸಿ ಕೂತ್ಕೊಂಡೆ. ಬೆಳಿಗ್ಗೆ ಎಡದಪ್ಪ ಇರುತ್ತೆ ವಿಭೂತಿ ಗಟ್ಟಿ, ಬೆಳಿಗ್ಗೆ ಅದು ಎರಡು ಹೋಳಾಗಿತ್ತು. ನಾನು ಸ್ನಾನಕ್ಕೆ ಹೋಗ್ಬೋದು ಬಿಡಲ್ಲ, ಆಮೇಲೆ ಏನ್ ಹಿಂಗಾಯ್ತಲ್ಲ ಅಂತೇಳಿ ಏನೋ ಅಶುಭ ಇದೆ ಅಂತ ತಿಳ್ಕೊಂಡು ನಮ್ಮ ಹುಡುಗರಿಗೆ ತೋರಿಸ್ದೆ. ಆಮೇಲೆ ಬಾವಿ ಇದ್ನಲ್ಲ ಇದರ ಕೆಲವರೆಲ್ಲ ಇದ್ರು, ತೋರಿಸ್ದೆ. ಅದನ್ನ ಬಾವಿಗೆ ಹಾಕಿ ಬರ್ಲಿ ಅಂತೇಳಿ ಬೇರೆ ಒಂದು. ಆ ನಂತರ ಕೆಲವೊಂದು ಈ ಜಪ ತಪಗಳನ್ನು ಮಾಡ್ತಿರ್ತೀನಿ ನಾನು. ಈ ಪಂಚಾಗ್ನಿ ಅಂತ ನಾಲ್ಕು ಭಾಗದಲ್ಲಿಯೂ ಬೆಂಕಿ ಕುಂಡ, ಮೇಲೆ ಒಂದು ಬೆಂಕಿ ಕುಂಡ. ಬಾಳೆ ಎಲೆ ಮೇಲೆ ಬಟ್ಟೆ ಹಾಕಬಾರ್ದು, ಬಟ್ಟೆ ಹಾಕಿದ್ರೆ ಬೆಂಕಿಗೆ ಹೋಗಿ ಬಟ್ಟೆ ಎತ್ತಿಕೊಳ್ಳುತ್ತೆ. ಅದರಲ್ಲಿ ಕೆಲವೊಂದು ನೆಲಮಾಳಿಗೆ ಇದೆ ಅಲ್ಲಿ, ಅಲ್ಲಿ ಮಾಡ್ತಾ ಇದ್ದೆ ನಾನು. ಮಾಡಿ ಒಂದು ಐದು ನಿಮಿಷಕ್ಕೆ ಏನಾಯ್ತು, ಮೇಲಿಂದ ಹೊಡೆದ ಕುಂಡ ಒಡೆದು ಬಿಡ್ತದು, ಹೊಡೆದು ಇಲ್ಲಿ ಬಿತ್ತು, ಹೊಟ್ಟೆ ಮೇಲೆ ಬಿತ್ತು. ಅದು ಬರ್ರಂತ ಊದಿ ಬಿಡ್ತಲ್ಲ. ಊದಿದ ಮೇಲೆ ಅಲ್ಲಿ ಪಕ್ಕದ ಜೇನುತುಪ್ಪ ಇಟ್ಟಿದ್ದು, ಒಂದು ಹೆಣ್ಣು ಮಗಳು ಉಜ್ಜಿ ಅದನ್ನು ಧರಿಸ್ದಂಗೆ ಕಾಣ್ತಾ ಇತ್ತು ನನಗೆ. ನೋಡ್ಬರ್ರಿ, ಈಗಲೇ ಇದೆ. ಹ್ಮ್. ಹ್ಮ್.
ಇಲ್ಲಿ ಬರ್ತದೆ.
ಇಷ್ಟು ಈ ಥರ ಊದಿ ಬಿಡ್ತೀನಿ. ಊದಿ ಬಿಡ್ದು ಏ ಮೆಡಿಸಿನ್ನೇ ಮಾಡಲಿಲ್ಲ. ನಾನು ಆ ಜಪದಲ್ಲಿ ಕೂತಿದ್ದಾಗ ಲಕ್ಷಣ ಆಗಲಿಲ್ಲ. ಒಂದು ಹೆಂಗಸು ಮುದುಕಿ ಅದು ಕಪ್ಪ ಪ್ರಿಕಾಷನ್ಸ್ ಮಾಡ್ಕೊಂಡಿರ್ತೀವಿ, ಏನಾದ್ರು ಬೆಂಕಿ ಆ ಜೇನುತುಪ್ಪ ಸವರಿದಂಗೆ ಆಯ್ತು. ಅವಾಗ ನಾನು ಯೋಚನೆ ಮಾಡ್ತು, ಇದನ್ನು ಸಾವಿರದ ಗೌರಮ್ಮ ಗೌರಿಯಮ್ಮ ಹತ್ರ ಇತ್ತು ಅವಾಗ. ಇದು ಒಂದು ಒಂದು ಭಾವನೆ ಆಯಿತು ನನಗೆ. ಆನಂತರ ಮೂಗ್ತಿ ಇಡಕ್ಕೆ ಹೋದ್ವಿ. ಇಡಕ್ಕೆ ಹೋಗಿ ನಮ್ಮ ಸಣ್ಣರು ಕಳಿಸಿದೆ. ಅನೇಕ ಘಟನೆಗಳು, ಕಾರಡ್ಡ ಹಾಕೋದು, ಆ ಹೆಣ್ಮಕ್ಳೆಲ್ಲ ಬರೋದು, ಗದ್ದಲ ಮಾಡೋದು, ಬ್ಯಾರಿಕೇಡ್ ಹಾಕೋದು, ಇದೇನು ಇದು ಎಂದು ನಡೀತಲ್ಲ ಇದು ಅಂತೇಳಿ ಯೋಚನೆ ಮಾಡಿ ಅಲ್ಲಿ ಮತ್ತೆ ಅಲ್ಲಿ ನಮ್ಮ ಮಠ ಇದೆ. ನಮ್ಮ ಮಠಕ್ಕೆ ನಮಗೆ ಹೋಗಿ ಯಾರದೇನು ಕೇಳೋಕಲ್ಲಿ, ಅಲ್ಲಿಗೂ ಬಿಡಲಿಲ್ಲ. ನಾನು ಪೊಲೀಸ್ ಅವ್ರಿಗೆ ಹೇಳಿದೆ, ಯಾಕಪ್ಪ ತೊಂದರೆ ಮಾಡ್ತೀರಾ? ಆತ ಏನೋ ಹೇಳ್ದ, ಅಯ್ಯರ್ ಅಯ್ಯರ್ ಅಥಾರಿಟಿ ನಾನು ಎಸ್ ಪಿನ ಕೇಳಿದೆ, ನಮ್ಗೇನು ಗೊತ್ತಿಲ್ಲ ಸ್ವಾಮಿ, ಒಳಗೆ ಬಿಡ್ಲೇ ಇಲ್ಲ. ಆಯ್ತು ಅಂತೇಳಿ ವಾಪಸ್ ಕರ್ಸಿದ್ವಿ. ಇವತ್ತು ಅವನೇನಾಗಿದೆ ಅಂದ್ರೆ ಬ್ರೈನ್ ಟ್ಯೂಮರ್ ಆಗಿ ಸಾಯಕ್ಕೆ ಹೋಗ್ತಾನೆ. ನಿನ್ನೆ ಮೊನ್ನೆ ನನ್ನ ಹತ್ರ ಬರೋದು ಅವ್ರ ಸಂಬಂಧಿಕರಲ್ಲ, ಏನೋ ತಪ್ಪಾಯ್ತು ಬುದ್ಧಿ ಹಾಗೆ ಅಂತ. ನಮ್ದೇನು ತಪ್ಪಲ್ಪ, ಡಾಕ್ಟ್ರಿಗೆ ತೋರಿಸ್ರಿ, ಅವನ ಸಾವನ್ನು ನಾವು ಬಯಸಲ್ಲ, ಅವನು ಕೆಟ್ಟದನ್ನು ಬಯಸಲ್ಲ, ಆ ಪಾಪಕ್ಕೆ ಅವನು ಹೋಗ್ತಾನೆ. ಅದನ್ನು ಇನ್ಸ್ಪೆಕ್ಟರ್ ಹೇಳಿದ್ರು, ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರು, ಅವನು ಭದ್ರಾವತಿ ಹತ್ರದ ಊರು ಕಾಣುತ್ತೆ. ನಿನ್ನೆ ಬರೋ ಬರೋದಾಕಿಲು ಅವ್ರು ಅಳ್ತಾ ಕೂತಿದ್ರು. ಅದರಲ್ಲಿ ಯಾವನ್ನೆಲ್ಲ ಇದಾರಂತ ಅವ್ನು ಇರ್ಲಿ, ಒಳ್ಳೇದಾಗಲಿ ಪಾಪ, ಕೆಟ್ಟದ್ದು ಹೇಳಲ್ಲ. ಆ ನಂತರ ಏನಾಯಿತು, ನಾವೇನು ನೂರ ಎಪ್ಪತ್ತೈದು ವರ್ಷಗಳಿಂದ ಆ ಅಮ್ಮನವ್ರನ್ನ ತಂದು ಮೂಗ್ತಿ ಹಿಡಿದು ಬಿಡ್ತಾ ಇದ್ವಿ, ಅದಕ್ಕೂ ಅವಕಾಶ ಕೊಡ್ಲಿಲ್ಲ. ಪೊಲೀಸ್ ಎದುರಿಗೆ ನೂರಾರು ಜನ ಪೊಲೀಸ್ ಇದ್ರು ಸಹಿತ ಅದಕ್ಕೆ ಅವಕಾಶ ಕೊಡ್ಲಿಲ್ಲ. ಆಯ್ತು, ಮತ್ತೆ ಬೇರೆ ನಮಗೂ ಪರಿಚಯ ಇತ್ತು, ಹೇಳಿ ಅಮ್ಮನವ್ರ ಬಿಡಿಸ್ಬಿಡ್ರಪ್ಪ ಅತ್ಲಾಗಿ ಬೇಡ ಅಂತೇಳಿ ಒಬ್ರು ಕಳ್ಳರು ತಗೊಂಡು ಹೋದಂಗೆ ಆ ಜನ ಕಣ್ಣೀರು ಹಾಕೊಂಡು ಬಿಟ್ಟು ಬಂದ್ರು ಹೋದ ವರ್ಷ. ಇವತ್ತೇನು ಯಾರೇ ಕ್ರಮ ತಗೊಂಡಿಲ್ಲ ಅವರು. ನೀವು ಪತ್ರಿಕೆ ಎಲ್ಲ ಬರ್ತೀರಾ, ಪತ್ರಿಕೆ ಕಟಿಂಗ್ಸು ನಮ್ ತೆಗೆದವೆ, ಪೊಲೀಸ್ನವರು ಕಟಿಂಗ್ ಮಾಡಿದ್ದಾರೆ, ನಮ್ಮ ಹತ್ರ ಇದ್ದಾವೆ. ಆ ನಂತರ ಈ ಹೋದ ಸಲ ಬಂತು, ಅದನ್ನ ಹೇಳಿದೆ ಬೇಡ, ಊರಿನಲ್ಲಿ ಒಂದು ವಾತಾವರಣ ಸರಿಯಾಗಲಿ, ಒಂದು ಇದ್ದಲ್ಲಿ ಚಿಕ್ಕದಾಗಿ ಮಠದ ಹತ್ರ ಇಟ್ಕೊಂಬಿಡ್ರಿ ಸರ್, ಅಲ್ಲಿ ಇಟ್ರು. ಹಾಗೆ ಇಳಿಸಿದ್ರು, ಮಾಡಲಿಲ್ಲ. ಅಲ್ಲಿಗೆ ಸ್ಟೇ ತಂದ್ರು, ನಮ್ಮ ಜಾಗಕ್ಕೆ ಸ್ಟೇ ತಂದ್ರು. ಅದರ ತಿದ್ದಿ ತಂದಿರೋದು ಅದೆಲ್ಲ ಅಲ್ಲ ಅಲ್ಲ ತೊಂದರೆ ಅದ, ಪೂಜೆ ಮಾಡಕ್ ನಾವು ಹೋಗ್ಲಿಲ್ಲ. ಈ ಈ ವರ್ಷ ಏನಂತ ಕೊನೆಗೆ ನಮಗೊಂದು ಸೂಚನೆ ಇತ್ತು, ಯಾಕೆ ಅಲ್ಲಿ ಏನು ಆಗಲಿಲ್ಲ ಅಮ್ಮನವ್ರದ್ದು ಯಾಕೆ ಆಗಿಲ್ಲ?
ಅವಾಗ ನಮಗೆ ಇಲ್ಲ, ನಾನು ಅಪ್ಪನ ಹತ್ರ ಹೋಗ್ತೀನಿ, ಅಪ್ಪನ ಹತ್ರ ಹೋಗ್ತೀನಿ, ನಂದೇ ಆದರೂ ಮಾಡ್ರಿ. ಇದು ಮೂರ್ನಾಲ್ಕು ತಿಂಗಳಿಂದ ನಮಗೆ ಒತ್ತಡ ಇತ್ತು ದೇವಿದು. ಅದಕ್ಕೆ ಒಂದಿನ ಕೂತಿದ್ವಿ, ಎಲ್ಲ ಮಾಡ್ಬೇಕು ಅಂತ ಆಯ್ತು. ಇವನೇ ಬಂದ, ಅಲ್ಲಿ ಜಾಗ ಕೊಡ್ತಾರಂತ ಹೇಳಿದ್ವಿ, ತಗೊಳ್ಳೋಣ ಅಮ್ಮನರಿಗೆ. ಅದು ಮತ್ತೊಬ್ಬನಿಗೆಲ್ಲ ಆಗೋಗಿತ್ತು. ಅವನು ಕರೆಸಿದ್ವಿ, ಅವನು ಶಿವನು ಕರೆಸಿದ್ವಿ, ಅವನು ಒಪ್ಕೊಂಡ. ಅವನೊಂದು ಕರಾರ ಮೇಲೆ ಒಪ್ಕೊಂಡ. ಏನು ಅಂದ್ರೆ, ಈಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಆ ಊರಿನಲ್ಲಿ ಸಿನಿಮಾ ಟ್ಯಾಕ್ಸಿ ಬೆಂಕಿ ಹಾಕಿದ್ರು. ಅವ್ನ ಟ್ಯಾಕ್ಸಿ ಬೆಂಕಿ ಹಾಕಿದ್ರು. ಅವಾಗ ಬಹಳಷ್ಟು ಜನ ಪೊಲೀಸ್ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು. ಅವ ರಾತ್ರಿ ಬಂದು ಅಭಿಮಾನದಲ್ಲಿ ನಾನೇ ಸ್ಟೇಷನ್ ಹತ್ರ ಹೋಗಿ ಅಂದನಪ್ಪನ ಕರೆದು ರಾತ್ರಿ ಒಂದು ಗಂಟೆಗೆ ಬೇಲ್ ತಗೊಂಡು ಅವರನ್ನೆಲ್ಲ ಬಿಡಿಸಿ ಕರ್ಸ್ಕೊಂಡ್ಬಂದ್ವಿ. ಬೆಳಿಗ್ಗೆ ಅವರು ಬಂದು ನನಗೆ ಹೇಳ್ದ, ಅಜಯ ನಾನೇನು ಮಾಡಿದ್ದೆ, ಅವ್ರು ಬೆಂಕಿ ಹಾಕ್ತಾರೆ ಬಿಡಿಸಿದ್ರಲ್ಲ. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಮುಂದೆ ಅದು ಕ್ಷೇತ್ರವಾಗುತ್ತೆ ಕಣೋ, ಬೆಂಕಿ ಹಾಕಿದ ಮನೆ ಹಾಳಾಗೋಗಲ್ಲ, ಒಂದು ಕ್ಷೇತ್ರವಾಗುತ್ತೆ, ಸುಮ್ಮನೆ ಇರು. ಅವನು ಅದೇ ತಲೆಗೆ ಇಟ್ಕೊಂಡಿದ್ದ ಇಪ್ಪತ್ತೈದು ವರ್ಷದಿಂದ. ಅದಕ್ಕೆ ಆ ಜಾಗ ಕೊಟ್ಟ. ಅಲ್ಲಿ ಇವರು ಏನೋ ಮಾಡಿ ನಡೆಸಿದ್ದಾರೆ, ಒಂದು ನಡೆಸ್ತಾ ಇದ್ದೀವಿ. ಈಗ ಅಲ್ಲಿ ನನಗೆ ಅಮೇರಿಕದಿಂದ ಫೋನ್ ಮಾಡಿದ್ರು, ರಷ್ಯಾದಿಂದ ಮಹಾದೇವಪ್ಪ ಅಂತ ನೀವು ಪ್ರಜಾವಾಣಿ ಅಲ್ಲೇ ರಿಪೋರ್ಟ್ಸ್ ಮಕ್ಕಳು ಫೋನ್ ಮಾಡಿದ್ರು, ಉತ್ತರ ಕರ್ನಾಟಕ, ಮಹಾರಾಷ್ಟ್ರ ಇಟ್ಟಿದ್ದೀರಂತೆ, ಎಲ್ಲಿ ಇಟ್ಟಿದ್ದೀರಾ, ಹೋಗೋಕ್ಕಾಗಲ್ಲ, ಪ್ರಚಾರ ಇಲ್ಲ, ಹೋಗ್ಬೇಡ ಅಂತ ಹೇಳ್ತಾರಂತೆ, ನಮಗೆ ಮೂಲ ಎಲ್ಲಿ ಅಂತ ಬಹಳ ಫೋನ್. ನಾನು ಫೋನ್ ಮಾತಾಡಲಿಲ್ಲ, ಹಬ್ಬದ ದಿವಸವೂ ನಾನು ಮಾಡಲ್ಲ, ಯಾರಿಗೂ ಮಾಡಲಿಲ್ಲ. ನನಗೆ ನಿನ್ನೆ ಒತ್ತಡಗಳು ಬಹಳ ಬಂತು ಭಕ್ತಾದಿಗಳಿಂದ, ಅದೆಲ್ಲಿನಾದರೂ ಪ್ರಚಾರ ಮಾಡಿಸ್ರಿ, ನಾವು ಅಲ್ಲಿ ಹೋಗ್ಬೇಕು ಮಾಡಬೇಕು, ಹೋಗ್ಬೇಡ ಅಂತ ಹೇಳ್ತಾರಂತೆ. ಆ ಉದ್ದೇಶದಿಂದ ರಾತ್ರಿ ಯೋಚನೆ ಮಾಡಿ ನಿಮಗೆಲ್ಲ ಕರೆಸಿ ಆ ಒಂದು ಯೋಚನೆ ತಿಳಿಸ್ಬೇಕು ಅಂತ ಕರೆಸಿದ್ವಿ. ಇದು ಹಣ ಮಾಡೋಕ್ಕಾಗಿ ಅಲ್ಲ, ಪ್ರಚಾರ ಮಾಡೋಕ್ಕಾಗಲ್ಲ, ಮತ್ತೊಬ್ಬರ ಮೇಲೆ ಯಾವುದೇ ದ್ವೇಷಾಚರಣೆ ಏನಲ್ಲ. ನೂರ ಎಪ್ಪತ್ತೈದು ವರ್ಷಗಳಿಂದ ಒಂದು ಮಠ, ಅಡವಿ ಕಾಡಿನ ಮಠ, ಒಬ್ಬ ಗುರುಗಳು ತಪಸ್ಸು ಮಾಡಿ ಎರಡು ಕೋಟಿ ಜಪವನ್ನು ಮಾಡಿ ಆ ಒಂದು ಭುಕ್ತಿಯನ್ನು ಮಾಡಿಕೊಟ್ಟಿದ್ರಲ್ಲ, ಅದಕ್ಕೆ ಅಪಮಾನ ಆಯಿತು. ಆದರೂ ಪರವಾಗಿಲ್ಲ, ಆ ಫಲ ಊಟ ಮಾಡ್ತಾರೆ. ಅದಕ್ಕೆ ನಿಮ್ಮಗಳ ಮುಖಾಂತರ ನಾನು ಏನು ಹೇಳಿ ಇಷ್ಟಪಡ್ತೀನಿ ಅಂದರೆ, ಅಲ್ಲೇನು ಒಂದು ಪಕ್ಕದ ರಸ್ತೆಲೇ ಇದೆ, ಜನ ಹೋಗ್ಲಿಕ್ಕೆ ಬಿಡ್ತಾ ಇಲ್ವಂತೆ. ಆಮೇಲೆ ಕೆಲವರು ಹೇಳ್ತಾರೆ ಪೊಲೀಸ್ ತಾರೆ ಹೋಗ್ಬೇಡ ಅಂತ ಹೇಳ್ತಾರೆ ಅಂತ. ನಾನು ಸಬ್ ಇನ್ಸ್ಪೆಕ್ಟರ್ ನಿನ್ನೆ ಮಾತಾಡಿದೆ, ಇಲ್ಲ ಸ್ಟಾಪ್ ಚೇಂಜ್ ಮಾಡಿದ್ದೀನಿ ಅಂತಂದ್ರು. ಅದೊಂದು. ಆಮೇಲೆ ಅಲ್ಲೇನು ಆ ಮಹತ್ವ ಇದೆ, ಆ ಹೊಸ ಸ್ಥಳ ಇದೆಯಲ್ಲ, ಅದಕ್ಕೆ ನೀವು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಸಹಾಯ ಮಾಡಿ. ಒಂದು ನೂರ ಎಪ್ಪತ್ತೈದು ವರ್ಷ ಬಂದ ಪರಂಪರೆ ನಮ್ಮ ಹಿಂದೂ ಧರ್ಮದಲ್ಲಿ ಯೂಸೇಜ್ ಟ್ರೆಡಿಷನ್ ಕಸ್ಟಮ್ ಅಂತ, ರೂಢಿ ಪದ್ಧತಿ ಸಂಪ್ರದಾಯ.
ಇದು ಎಲ್ಲ ಸಮಾಜದಲ್ಲಿಯೂ ಇದೆ, ನಮ್ಮ ಸಮಾಜದಲ್ಲಿಯೂ ಇದೆ. ಅದಕ್ಕೆ ಭಂಗ ಆಗ್ತಾ ಇದೆ, ಅದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ದೃಷ್ಟಿ. ಇನ್ನೊಂದು ಆ ಪದ್ಧತಿ ಇದೆ, ಒಂಬತ್ತನೇ ದಿನ ಗದ್ದಿಗೆ ಎತ್ಸೋದು, ದುಂಬಿಲ ಮಾಡೋದು, ಹತ್ತನೇ ದಿನ ನೀರಿಗೆ ಬಿಡೋದು ಅಂತ. ಅದಕ್ಕೂ ಏನೋ ಭಂಗ ಮಾಡ್ತಾ ಇದ್ದಾರಂತೆ. ಇದೊಂದು ವಿಶೇಷವಾಗಿ ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, when many speaks truth will silent ಅಂತ. ದುಡ್ಡು ಮಾತಾಡಿದರೆ ಸತ್ಯ ಸಾ ಸುಮ್ಮನಾಗುತ್ತೆ ಅಂತ. ಸುಮ್ಮನಾಗಲ್ಲ, ಸತ್ತು ಹೋಗ್ತಾ ಇದೆ ಈಗ. ಆ ದೃಷ್ಟಿಯಿಂದ ಎಲ್ಲ ನಮ್ಮವರೇ ಇದ್ದೀರ, ಯಾರ ಮೇಲೆ ದ್ವೇಷ ಇಲ್ಲ, ಅಸೂಯೆ ಇಲ್ಲ, ನಮ್ಮ ಯಾರಿಗೂ ನಾವು ಕಳಂಕ ಹೊರಿಸಲ್ಲ. ಅದು ಭಗವಂತಲ್ಲಿ ನಾವು ಹೇಳಿದ್ದೀವಿ. ಆ ಒಂದು ಹೇಳಿದಲ್ಲ, ಆ ಅಧಿಕಾರಿಗೆ ಒಳ್ಳೇದಾಗಲಿ, ಕಾನೂನುಬದ್ಧವಾದರೂ ಹೋಗ್ಬೇಕು, ಯೋಚನೆ ಏನಿಲ್ಲ ನಮಗೆ, ಅದು ಯೋಚನೆ ಮಾಡಿಲ್ಲ. ಹಾಗಾಗಿ ನಮ್ಮ ಮಠದ ಪರಂಪರೆ, ಅಲ್ಲಿನ ಭಕ್ತಾದಿಗಳ ಒಂದು ಇಷ್ಟಾರ್ಥವನ್ನು ನೀವು ಪ್ರಚಾರ ಮಾಡೋ ಮುಖಾಂತರ ಸರಿಪಡಿಸಿಕೊಡ್ತೀರಾ ಅಂತ ನಂಬಿ ನಾವು ಈ ಮಾತನ್ನು ಹೇಳ್ತಾ ಇದ್ದೀವಿ.
ಎಲ್ಲಿ ಎಲ್ಲಿ ಮಾಡಾಳು?
ಮಾಡೋಣ.
ಈ ಸಲ ಗೌರಮ್ಮನ್ ಕೂರ್ಸಿದ್ರಲ್ಲ ಈ ಸಲ.
ಹಾ, ಕೂರಿಸಿದೆ.
ಮತ್ತೆ ಇನ್ನೊಂದೇನಾರು ಕೊಡ್ಸಿದಾರೆ, ಎರಡೇನಾರು ಕೊಡ್ಸಿದಾರೆ?
ಅದು ಎರಡಲ್ಲ, ನಾನು ಹೇಳಿದ್ನಲ್ಲಿ ನಿಮಗೆ ಸಮಸ್ಯೆ ಆಯಿತು ಅಂತೇಳಿ. ಆ ದೇವಸ್ಥಾನದಲ್ಲಿ ಹಿಂದೆ ಹಿಂದೆ ಗೌಡ್ರು ಮೊದಲೇ ಇಡ್ತಾ ಇತ್ತು ಅದು. ಸ್ವಲ್ಪ ಜನ ಎಲ್ಲ ಜಾಸ್ತಿ ಆದಂತೆ ಊರು ದೇವಸ್ಥಾನದಲ್ಲಿ ಇಡಕತ್ಕಂತ ಅಲ್ಲೂ ಜನ ಸಹಕಾರ ಕೊಟ್ಕೊಂಡ್ ಬಂದ್ರು. ಇತ್ತೀಚೆಗೆ ಏನಾಯ್ತು, ಇಲ್ಲಿ ಇಡೋದು ಬೇಡ ಅಂತ ಒಂದು ವರ್ಗ ಮಾಡಿದ್ರು. ಅವಾಗ ಇವ್ರು ಯಾರಿಗೂ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ಅದು ರೆಡಿ ಆಗಿ ಹೋಯ್ತು, ಇಡಕ್ಕೆ ಅವಕಾಶ ಕೊಡ್ಲಿಲ್ಲ, ದೌರ್ಜನ್ಯ ಮಾಡಿದ್ರು. ಅದೇನೋ ಇರ್ಲಿ, ಅದ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಆ ವರ್ಷ ಅವ್ರು ತಗೊಂಡೋಗಿ ಆಗಲೇ ಬಿಟ್ಬಿಟ್ಟು ಒಂದು ಗಂಟೆ ಒಳಗೆ. ಹೋದ ವರ್ಷ ನಾನೇ ಹೇಳಿದೆ ಇವರಿಗೆ, ಬಹಳ ಗಲಾಟೆ ಬೇಡ, ನಿಮ್ಮ ಸಂಪ್ರದಾಯ ಪ್ರಕಾರ ಒಂದು ಕಳಸ ಐಕ್ಯ ಮಾಡ್ರಪ್ಪ ಅಂತ ಮಾಡಿದ್ರು. ಆಮೇಲೆ ನಮಗೆ ದೇವಿಯ ಒತ್ತಡದ ಮೇಲೆ ನನಗೆ ಒಂದು ಸ್ಥಾನ ಬೇಕು ಅಂದಾಗ ಅದು ಅದರಲ್ಲೇ ಅಲ್ಲೊಂದು ಮಾಡಿ ನೋಡಿ ಹೋಗ್ರಿ ಬೇಕಾದ್ರೆ ಮಾಡಿದೀವಿ. ಒಂದು ತಾತ್ಕಾಲಿಕ ಒಂದು ಗುಡಿಸ್ಲು ಹಾಕ್ಕೊಂಡಿದ್ದಾರೆ, ಅವರು ಪೂಜೆ ಮಾಡ್ತಾ ಇದ್ದಾರೆ. ಮತ್ ಜನ ಬರಕತ್ತಿದ್ದಾರೆ, ಎಲ್ಲ ಬರ್ಲಿ, ಎಲ್ಲಿ ಎರಡು ಕಡೆಗೆ ಹೋಗ್ಲಿ ಜನ, ನಮ್ದೇನ ಪೂಜೆ ಮಾಡಕ್ ನಮ್ಗೇನು ನೂರು ಗಣಪತಿ ಇಡ್ತಾರಪ್ಪ, ಜನ ಹೋಗ್ತಾರೆ ಮಾಡ್ತಾರೆ. ನಮ್ಮ ಉದ್ದೇಶ ಏನು ಅಂದ್ರೆ, ನೂರಾರು ವರ್ಷಗಳಿಂದ ನಡೆದು ಬಂದಂತ ಒಂದು ಸಂಪ್ರದಾಯಕ್ಕೆ ಭಂಗ ಆಯ್ತು ಮೂರು ವರ್ಷ. ಆದ್ರೆ ಈ ವರ್ಷ ಪ್ರಾರಂಭ ಮಾಡಿದೀವಿ ಭಕ್ತರಿಂದ, ಅದಕ್ಕೆ ನೋವಾಗಬಾರ್ದು. ನೀವು ಪತ್ರಕರ್ತರು ಸತ್ಯವನ್ನು ಪ್ರತಿನಿಧಿ ಮಾಡತಕ್ಕಂಥವ್ರು, ನೋಡಿ ಅದಕ್ಕೊಂದು ವ್ಯವಸ್ಥೆ ಮಾಡ್ಕೊಡ್ರಿ. ಅಲ್ಲಿ ಬೋರ್ಡ್ ಹಾಕಕ್ಕೂ ಬಿಟ್ಟಿಲ್ಲ, ಮೂಲ ಗೌರಮ್ಮನ ಜಾಗ ಅಂತ ಯಾರು ಬೋರ್ಡ್ನೇ ಹಾಕಿಸ್ತಾ ಇಲ್ಲ. ಈ ಬಂದ ಜನರೆಲ್ಲ ನನಗೆ ನಿನ್ನೆ ಅದನ್ನು ಹೇಳ್ತಾ ಇದ್ರು, ಎಲ್ಲಿ ಹೋಗ್ಬೇಕು ಸ್ವಾಮೀಜಿ, ಅತ್ತಗೆಲ್ಲ ಕಳಿಸ್ಬಿಟ್ರು ನನಗೆ. ನಿನ್ನೆ ಬೆಳಗಾಮು, ಕೋಲಾರ ಎಲ್ಲ ಕಡೆಯಿಂದ ಮಠದ ಭಕ್ತಾದಿಗಳು ವಿದೇಶದಿಂದ ಸಹಿತ ನನಗೆ ಕೇಳ್ತಾ ಇದ್ದಾರೆ, ಮಹಾರಾಷ್ಟ್ರದಿಂದ. ಆ ನನಗೆ ಹೇಳ್ಬಾರ್ದಂತಲೇ ಇದ್ದೆ ನಾನು. ಅದು ಒತ್ತಡ ಜಾಸ್ತಿ ಆಗ್ಲಿಕ್ಕಾಗಿ ನಿಮ್ಮನ್ನು ಕರೆಸಿ ಈ ಭಕ್ತರಿಗೆ ಹೇಳಿ ಹೇಳ್ತಿರೋದು ನಾನು ಅಷ್ಟೇ.
ಅದೇ.
ಇಲ್ಲಿ ಎರಡು ಗೌರಮ್ಮನ ಕಾರಣ ಏನು?
ಮೂಗುತಿ ಹಾಕಿ ಗೌರಮ್ಮನ ಕೂರ್ಸಿದ್ವಿ.
ಮೂಗ್ತಿ ಅದು ಮೊದಲಿಂದ ಬಸ್ ನಮ್ಮ ಕಾಲದಲ್ಲಿ ಬಂದಿರೋದಲ್ಲ, ಅದು ನೂರ ಎಪ್ಪತ್ತೈದು ವರ್ಷಗಳಿಂದಲೂ ಬಂದಿರೋದು ಅದು.
ಡಿ ಸಿ ಎಸ್ ಪಿ ಗಮನಕ್ಕೆ ತಂದಿಲ್ಲ ಸ್ವಾಮೀಜಿ.
ಏನ್ ಗಮನಕ್ಕೆ ತರಕ್ ಹೋಗ್ಬೇಕ್ರಿ ಅವ್ರಿಗೆ? ಹೋಸತಿ ಪೊಲೀಸ್ನರಿದ್ರಾಗಲೇ ಅಡ್ಡ ಆಗ್ತಾ ಏನೂ ಮಾಡ್ಲಿಲ್ಲ ಅವರು. ಸುಮ್ಮನಾದ್ವಿ ನಾವು ಅತ್ಲಾಗಿ.
ಇನ್ನೊಂದು ಗೌರಮ್ಮನ ಕೂರ್ಸ್ಲಿಕ್ಕೆ ಏನ್ ಕಾರಣ?
ಅವ್ರ
ಇನ್ನೊಂದು ಗೌರಮ್ಮನ ಕೂರ್ಸ್ಲಿಕ್ಕೆ ಏನ್ ಕಾರಣ?
ಹೌದು, ಅವ್ರ ಇಚ್ಛೆ ಅದು. ಅದನ್ನು ಬೇಡ ಅಂತ ಹೇಳಕ್ ಆಗಲ್ಲ ನಾವು.
ದೇವಸ್ಥಾನದಲ್ಲಿ ಒಂದು
ಈಗ
ದೇವ್ರ ಮಂದಿರದಲ್ಲಿ ಇಟ್ಕೊಂಡ್ರಲ್ಲಿ ಜನಕ್ಕೇನು ಇದೇ ಕೋಡಿ ಬಿಟ್ಟದ್ದು
ಮೂರ್ತಿ ಯಾವ್ದು ಹಾಕಿದೆ ಅದು
ಈಗ ಸಂಪ್ರದಾಯ ಸಾಂಪ್ರದಾಯಿಕವಾಗಿ ಬಂದಿರ್ತಕ್ಕಂಥದ್ದನ್ನ ಒಬ್ಬರೇ ಕೂರ್ಸಿದ್ರು.
ಅಂತ ಈಗ ಜನಕ್ಕೆ ಅದೇ ಅಭಿಪ್ರಾಯ ಇದೆ. ಒಂದು ನೂರು ವರ್ಷದ ಕುತ್ಕೊಂಡಿದ್ರೆ ಇದೇ ಅಂದ್ರೆ ಕುಂಡಿಸ್ಲಿ, ನಮ್ದೇನಿಲ್ಲ, ಅದಕ್ಕೇನಿಲ್ಲ.
ಬಟ್ ಅಲ್ಲಿಗೆ ಹೋದ್ರೆ ಜನಗಳು ಇರ್ತಾರೆ.
ಆದ್ರೆ ನಾವು ಮಠದಿಂದ ಏನು ಕೊಡ್ತಾ ಇದ್ದೀವಿ ಮುಕ್ತಿ ಗೌರವ, ಮಾಮೂಲು ಗೌರವ ಇದೆಯಲ್ಲ, ಅದಕ್ಕೆ ಪ್ರತ್ಯೇಕ ಜಾಗ ಮಾಡಿದೀವಿ, ಕೊಂಡ್ಕೊಂಡಿದೀವಿ. ಅದನ್ನು ಕೊಂಡು ಅಲ್ಲೊಂದು ಶೆಡ್ ಹಾಕಿ ಮಾಡಿದೀವಿ. ಮೂರು ವರ್ಷ ನಿಲ್ಲಿಸಿದ್ವಿ. ಅಲ್ಲಿಗೆ ಹೋಗ್ಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ ಅಂತೇಳಿ ಆ ಮನೆ ಪರಿಚಯ, ಆ ಮೂಕ್ತಿ ಪರಿಚಯ, ನಡೆದ ಘಟ ಸತ್ಯ ಘಟನೆಗಳು ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಅದ್ರ ಬಗ್ಗೆ ಇನ್ನೇನು ಅದ್ರಾಗ ಏನಿಲ್ಲ. ಜನ ಎಲ್ಲಿ ಬೇಕಾದ್ರೂ ಅವ್ರು ಪೂಜೆ ಮಾಡೋ ಜನ ಎಲ್ಲಿಗಾರು ನಮ್ಗೆ ಯಾವಕ್ಕದೇನಿಲ್ಲ, ಅವ್ರ ಭಕ್ತಿ ಇರುತ್ತೆ, ಅಲ್ಲಿ ಹೋಗ್ತಾರೆ ಅವ್ರು.